ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು Wireman Licence ಗೆ ಯಾವ ರೀತಿ ಅಪ್ಲೈ ಮಾಡೋದು, ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗತ್ತೆ, ಫಸ್ಟಾಗಿ ಯಾವ ವೆಬ್ಸೈಟ್ ಆಗಿರ್ಬೋದು, ಯಾವ ರೀತಿಯ ಲಾಗಿನ್ ಆಗಿರ್ಬೋದು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗತ್ತೆ, ಎಷ್ಟು ಅಮೌಂಟ್ ಆಗ್ಬೋದು, ಅಕ್ನಾಲೆಜ್ಮೆಂಟ್ ಯಾವ ರೀತಿ ತೊಗೊಳೋದು, ಅದು ಅಕ್ನಾಲೆಜ್ಮೆಂಟ್ ಬಂದಮೇಲೆ ಎಷ್ಟು ದಿನಕ್ಕೆ ನಿಮಗೆ ಅಪ್ರೂವಲ್ ಆಗುತ್ತೆ ಅನ್ನೋದನ್ನ ಪ್ರತಿಯೊಂದು ಕೂಡ ಮಾಹಿತಿನೂ ಸಣ್ಣ ಸಣ್ಣ ಮಾಹಿತಿನೂ ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಒಂದು ಚಿಕ್ಕದಾದಂಥ ರಿಕ್ವೆಸ್ಟ್ ಏನಪ್ಪ ಅಂದರೆ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಏನಕ್ಕಪ್ಪ ಇದು Wireman Licence Apply ಮಾಡೋದು ಅಂತಂದರೆ, ಎಲೆಕ್ಟ್ರಿಕಲ್ ಕೆಲಸ ಯಾರೆಲ್ಲ ಮಾಡ್ತಿರಲ್ಲ, ಕಾನೂನುಬದ್ಧವಾಗಿ ಮಾಡೋವಂಥವ್ರು, ಕರ್ನಾಟಕ ಸರ್ಕಾರದಿಂದ ಸಿಗುವಂಥ Karnataka Electrical Inspector Inspectorate ಇಲಾಖೆ ನೀಡುವ ಅಧಿಕೃತ ಮಾ ಅನುಮತಿ ಇದು ವೈರ್ಮ್ಯಾನ್ ಪರ್ಮಿಟ್, ಇಲ್ಲಾಂದರೆ Wireman Licence ಅಂತ ಕರೀತಾರೆ ಇದನ್ನು. ಇದನ್ನು ಎಲೆಕ್ಟ್ರಿಕಲ್ ಕೆಲಸ ಮಾಡೋವಂಥವ್ರು ಅಪ್ಲೈನ ಮಾಡೋ ಅಂಥದ್ದಾಗಿರುತ್ತೆ. ಇದು ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ I T I ಇಲ್ಲ ಜೆ ಒ ಸಿ ಅಂತ ಕರ್ನಾಟಕದಲ್ಲಿ ಓದಿದಂಥ ಡಿಪಾರ್ಟ್ ಓದಿದಂಥದ್ದು ಅಪ್ಲೈನ ಮಾಡ್ಬೋದು. ಬನ್ನಿ ಇಲ್ಲಿ ನೋಡ್ಬೋದು, ನಾನು ಗೂಗಲ್ಗೆ ಹೋಗಿ ಸರ್ಚ್ ಕೊಟ್ಟಿದ್ದೀನಿ Wireman Licence ಅಂತ ಅಂದ್ಬಿಟ್ಟು. ಈ ಥರ ಲಿಂಕ್ ಹಾಕಿ ಸರ್ಚ್ ಕೊಟ್ಟಾಗ ಈ ಥರ ಲಿಂಕ್ ಓಪನ್ ಆಗಿದೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಅದ್ರ ಮೇಲೆ ಕ್ಲಿಕ್ನ ಮಾಡೋದು ನೋಡ್ತಾ ಇದೆಲ್ಲ ಅಲ್ಲಿ department of inspector electrical inspectorate ಅಂತ ತೋರಿಸ್ತಾ ಇದೆ ಇಲ್ಲಿ ಇಲಾಖೆ ಅಂತ. ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ನೋಡೋಣ. ಕೆಳಗಡೆ ಬಂದರೆ, ಈ ವೆಬ್ಸೈಟ್ ಕೆಳಗಡೆ ಬಂದರೆ ತುಂಬ ಲಿಂಕ್ಗಳಿದೆ ನೋಡ್ತಾ ಇದೆಲ್ಲ. ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಕಾಣಿಸುತ್ತೆ ನಿಮಗೆ. ಚಿಕ್ಕದಾಗಿ ಲಾಸ್ಟಿಗೆ ಬಂದರೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ ಹೊಸ ವೆಬ್ಸೈಟಲ್ಲಿ ಅಪ್ಲೈನ ಮಾಡಬೇಕಾಗಿದೆ. ಸೇವಾ ಸಿಂಧುವಲ್ಲಿ ಬಿಡಲಾಗಿದೆ. ಇವಾಗ ಫಸ್ಟು ಅದಲ್ಲೇ ಇದೇ ವೆಬ್ಸೈಟಲ್ಲಿ ಬಿಟ್ಟಿದ್ದು, ಇವಾಗ ಸೇವಾ ಸಿಂಧುಗೆ ಡೈರೆಕ್ಟ್ ಆಗಿದೆ. ಇವಾಗ ಸೇವಾ ಸಿಂಧುಗೆ ಓಪನ್ ಆಗಿದೆ ನೋಡ್ಬೋದು. ಇವಾಗ ಸೇವಾ ಸಿಂಧು ವೆಬ್ಸೈಟ್ ಓಪನ್ ಆಗಿದೆ. ಇಲ್ಲಿ ಇಲ್ಲಿ ಎಷ್ಟೊಂದು ಸರ್ವಿಸ್ಗಳಿದೆ, ಇಲ್ಲಿ ನೋಡೋಕ್ಕಾಗೋದಿಲ್ಲ. ಇಲ್ಲಿ ನೋಡ್ತಾ ಇದ್ದಾರೆ ಸೆಕೆಂಡ್ ಪೇಜ್ಗೆ ಬಂದರೆ ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ ಸೆಕೆಂಡ್ ಪೇಜ್ ಅಂತ ನೋಡ್ತಾ ಇದ್ದಲ್ಲ, first second third page. Second page ಬಂದರೆ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅದರಲ್ಲೊಂದಷ್ಟು ಆಪ್ಷನಲ್ಲಿ ವೈರ್ಮ್ಯಾನ್ ಪರ್ಮಿಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಎಲಿಜಿಬಿಲಿಟಿ ಯಾರಿದ್ದಾರೆ, ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಏನು ಎಷ್ಟು ಅಮೌಂಟ್ ಆಗುತ್ತೆ, ಪ್ರತಿಯೊಂದು ಕೂಡ ಇಲ್ಲಿ ತಿಳಿಸ್ಕೊಟ್ಲಾಗಿದೆ ಇನ್ಸ್ಟ್ರಕ್ಷನ್ಸ್ ಎಲ್ಲ. ನೀವು ಬೇಕಾದರೆ ಇದನ್ನೆಲ್ಲ ಡೀಟೇಲಾಗಿ ನೀವು ಚೆಕ್ ಮಾಡ್ಕೋಬೋದಾಗಿದೆ. ನೀಟಾಗಿ ಡೀಟೇಲಾಗಿ ಇದನ್ನೆಲ್ಲ ಓದ್ಕೊಂಡು ನೀಟಾಗಿ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇದೆಲ್ಲ ಡೀಟೇಲಾಗೆಲ್ಲ ನೋಡ್ಕೊಂಡು ಇಲ್ಲಿ ಅಪ್ಲೈ ಅಂತ ಇದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಈ ಥರ ಡಿಜಿ ಲಾಕರ್ಗೆ ಅಂತ ನಿಮಗೂ ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ಮೊಬೈಲ್ ನಂಬರ್ ಮೇಯ್ನಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿದಂಥ ಮೊಬೈಲ್ ನಂಬರೇ ಯೂಸ್ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ ಅಲ್ಲಿ. ಇಲ್ಲಿ ನಿಮಗೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿದಂಥ ಮೊಬೈಲ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಫಸ್ಟು ಮೊಬೈಲ್ ನಂಬರ್ನ ಎಂಟರ್ನ ಮಾಡಿಕೊಂಡು ಗೆಟ್ ಒ ಟಿ ಪಿ ಅಂತಿದೆಯಲ್ಲ, ಗೆಟ್ ಒ ಟಿ ಪಿ ಮೇಲೆ ಕೊಡಬೇಕಾಗತ್ತೆ. ಕ್ಲಿಕ್ನ ಮಾಡಿದ್ರೆ ಒಂದು ಒ ಟಿ ಪಿ ಹೋಗುತ್ತೆ. ಅದು ಏನು ಮೊಬೈಲ್ ನಂಬರ್ ಕೊಟ್ಟರಲ್ಲ ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕೋಣಕ್ಕೆ ಆಪ್ಷನ್ ಓಪನ್ ಆಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಆ ಟೈಮ್ ಕೂಡ ಓಡ್ತಾ ಇರುತ್ತೆ. ಆ ಟೈಮ್ ಒಳಗಡೆ ನೀವು ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡಬೇಕಾಗತ್ತೆ. ಒ ಟಿ ಪಿನ ಎಂಟರ್ನ ಮಾಡ್ಕೊಂಡು ವೆರಿಫೈ ಅಂತ ಇದೆಯಲ್ಲ, ವೆರಿಫೈ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ.
ವೆರಿಫೈ ಅಂತ ಕೊಡಿ. ವೆರಿಫೈ ಅಂತ ಆದಮೇಲೆ ನಿಮಗೆ ನೆಕ್ಸ್ಟು ಡೀಟೇಲ್ ಓಪನ್ ಆಗುತ್ತೆ. ಅಂದರೆ ನಿಮಗೆ ಆಧಾರ್ ಕಾರ್ಡ್ ಫೀಚ್ ಆಗೋದಕ್ಕೆ ಡಿಜಿ ಲಾಕರ್ಗೆ ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅಥೆಂಟಿಕೇಷನ್ ಕೇಳುತ್ತೆ ಡಿಜಿ ಲಾಕರಿಂದ. ಅದ್ರ ಮೇಲೆ ಹಾಕಿದಾಗ ಕ್ಲಿಕ್ ಆದಾಗ ಓಕೆ ಅಂತ ಆದಾಗ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಈ ಥರ ಕ್ಲಿಕ್ ಕ್ಲಿಕ್ ಆಗುತ್ತೆ. ವೆರಿಫೈ ಅಂತ ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ನೀವು ಚೂಸ್ನ ಮಾಡ್ಕೊಳ್ಳಿ. ಮೊಬೈಲ್ ಕೊಡ್ತೀರಾ, user name, Aadhaar card, Digi ಲಾಕರ್ಗೆ ನೀವು ಲಾಗಿನ್ ಆಗೋದಕ್ಕೆ. ಇಲ್ಲಿ ನಾನು ಆಧಾರ್ ಕಾರ್ಡ್ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ mobile number, Aadhaar card link ಆಗಿರೋಂಥ ಮೊಬೈಲ್ ನಂಬರ್ ಕೂಡ ಹಾಕ್ಕೊಂಡು ನೆಕ್ಸ್ಟ್ ಕೊಡ್ಬೋದು. ಇಲ್ಲ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಸೆಲೆಕ್ಟ್ನ ಮಾಡ್ಕೊಂಡು ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೊಬೈಲ್ ನಂಬರ್ನ ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಡಿ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರೇ ಇರಬೇಕು. ಇದಾಗಿದ ತಕ್ಷಣ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಟ್ಟರೆ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತಲ್ಲ ಅದೇ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿರುತ್ತೆ. ಒ ಟಿ ಪಿ ಬಂದಂಥ ಒ ಟಿ ಪಿನ ಇಲ್ಲಿ ಹಾಕಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಒ ಟಿ ಪಿನ ಹಾಕ್ಕೊಂಡು ಇಲ್ಲಿ ನೆಕ್ಸ್ಟು ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸಬ್ಮಿಟ್ ಅಂತ ಹಾಕಿದ ತಕ್ಷಣ ನಿಮಗೆ ವೆರಿಫೈ ಆಗಿ ನೆಕ್ಸ್ಟು ಡಿಜಿ ಲಾಗಿನ್ ಲಾಗಿನ್ ಕೇಳುತ್ತೆ. ಡಿಜಿ ಲಾಕರ್ದು ನಿಮಗೆ ಪಾಸ್ವರ್ಡ್, ಪಿನ್ ಕೋಡ್ ಏನೆಲ್ಲ ಗೊತ್ತಿದೆ ಪಿನ್ ಕೋಡ್ನ ಹಾಕ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ನಾನಿಲ್ಲಿ ಗೊತ್ತಿಲ್ಲದೆ ಇರೋದ್ರಿಂದ ಫರ್ಗೆಟ್ ಪಾಸ್ವರ್ಡ್ ಅಂತ ಕೊಟ್ಟಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ನ ಕೇಳುತ್ತೆ. ಡೇಟ್ ಆಫ್ ಬರ್ತ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ. ಆಧಾರ್ ಕಾರ್ಡ್ನ ಡೇಟ್ ಆಫ್ ಬರ್ತಲ್ಲಿ ಏನಿದೆಯೋ ಸೇಮ್ ಅದೇ ರೀತಿ ಚೂಸ್ನ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಇದೆಯಲ್ಲ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೋಡ್ತಾ ಇರಲ್ಲ, ಇಲ್ಲಿ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗತ್ತೆ. Six number sec set your PIN ಅಂತ ಬಂದಿದೆ. ಸಿಕ್ಸ್ ನಂಬರ್ಸ್ ಪಿನ್ನ ಸೆಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಸಬ್ಮಿಟ್ ಅಂತ ಕೊಡಿ. ಸೆಟ್ ಮಾಡ್ಕೊಂಡು ಪಿನ್ ಅಂತ ಕೊಟ್ಟರೆ ಬರೆದಿಟ್ಕೊಬಿಡಿ, ಅದೇ ಪಿನ್ ಇರುತ್ತೆ ನಿಮ್ಮ ಡಿಜಿ ಲಾಕರ್ ಸಹ ಪಿನ್ನು. ಅದಾದಮೇಲೆ ಇಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಆಧಾರ್ ಕಾರ್ಡ್ ಕೊಟ್ಟಿರೋದ್ರಿಂದ ಆಧಾರ್ ಕಾರ್ಡ್ನ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಅದಾದಮೇಲೆ ಇಲ್ಲಿ ಕೆಳಗಡೆ ಚಗ ಹಲೋ ಅಂತ ಇದೆಯಲ್ಲ, ಹಲೋ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಹಲೋ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಮ ಡಿಜಿ ಲಾಕರಿಂದ ನಿಮ್ಮ ಆಧಾರ್ ಕಾರ್ಡ್ ಪೀಚ್ ಆಗುತ್ತೆ. ನೋಡ್ತಾ ಇರ್ಬೋದು, ರೀಡ್ ಆಗ್ತಾಯಿದೆ. ಓಕೆ, ಕಂಟಿನ್ಯೂ ಆಗೇ ಇದೆ. ಒಂದು ಐದು ಎರಡು ನಿಮಿಷ ತೊಗೊಳುತ್ತೆ, ಒಂದು ನಿಮಿಷ. ನೀವು ಅಲ್ಲಿವರೆಗೂ ಏನೂ ಮಾಡೋಕ್ಕೆ ಹೋಗಬೇಡಿ, ಅದು ಆಟೋಮೆಟಿಕ್ ವಾಪಸ್ ಪೇಜಿಗೆ ಬರುತ್ತೆ. ನೋಡ್ತಾ ಇರ್ಬೋದು, ಆಲ್ರೆಡಿ ಒಂದ್ಸಲಿ ಇಲ್ಲಿ ಅಪ್ಲೈ ಮಾಡಿರೋದ್ರಿಂದ ಇಲ್ಲಿ ರಿಜೆಕ್ಟೆಡ್ ಫಾರ್ಮ್ ಅಪ್ಲಿಕೇಶನ್ ತೋರಿಸ್ತಾ ಇದೆ. ಇಲ್ಲಿ ಅವ್ರಿಗೆ ಕಾಲ್ ಬಂದಾಗೆಲ್ಲ ವಿತಿನ್ ಡೇಸ್ ಒಳಗಡೆ ಅವ್ರು ಹೋಗಿ ಕಲೆಕ್ಟ್ನ ಮಾಡಬೇಕಾಗುತ್ತೆ. ಅದೇ ಇವ್ರು ಕಲೆಕ್ಟ್ ಆಗಿರೋದಿಲ್ಲ, ಅದು ಸಬ್ಮಿಟ್ ಮಾಡಿರೋದಿಲ್ಲ, ಅದಕ್ಕೋಸ್ಕರ ಇದು ರಿಜೆಕ್ಟ್ ಆಗಿದೆ ಅದು ಫಾರ್ಮು. ಇನ್ನೊಂದ್ಸಲ ಅಪ್ಲೈನ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ಹೊಸ ಅಪ್ಲಿಕೇಶನ್ ಫಾರ್ಮ್ ಅಪ್ಲೈ ಮಾಡೋದು ಹೇಗೆ ನಾನು ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಕೆಳಗಡೆ ಇಲ್ಲಿ ಅಪ್ಲೈ ಅಂತ ಇದೆಯಲ್ಲ, ನ್ಯೂ ಅಪ್ಲಿಕೇಶನ್ ಅಂತ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಹೊಸ ಅಪ್ಲಿಕೇಶನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಕೆಳಗಡೆ ಬಂದು ಸಾರಿ ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ. ನೋಡ್ತಾ ಇರ್ಬೋದು, ಸರ್ವಿಸ್ ತೋರಿಸ್ತಾ ಇದೆ ಇಲ್ಲಿ. ಇಲ್ಲಿ ಟೋಟಲಾಗಿ ಫೋರ್ ಸ್ಟೆಪ್ ಇದೆ. ಫೋರ್ ಸ್ಟೆಪ್ಪು ಕೂಡ ಅಪ್ಲೈ ಮಾಡಬೇಕಾಗತ್ತೆ. ನಿಮ್ಮದು ಡೀಟೇಲ್ಸ್ ಎಲ್ಲ ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದ ಅವರೇ ನಿಮ್ಮ ಹೆಸರು, ಅಪ್ಲಿಕೆಂಟ್ ಹೆಸರು ಹಾಕೋಬೇಕಾಗತ್ತೆ, ಅಪ್ಲಿಕೆಂಟ್ ನೇಮು.
ಡಿಜಿ ಲಾಕಲ್ಲಿ ಇರೋಂಥ same as per DigiLocker ಅವರ ಹೆಸ್ರನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಅಪ್ಲಿಕೇಶನ್ ನೇಮ್ನ ಹಾಕ್ಕೊಳ್ಳಿ. ಆಮೇಲೆ ಕನ್ನಡದಲ್ಲೇ ಟೈಪ್ನ ಮಾಡ್ಕೊಳ್ಳಿ. ಜೆಂಡರ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಫಾದರ್ ನೇಮ್ ಹಾಕ್ಕೊಳ್ಳಿ. ಅದಾದಮೇಲೆ ಅಪ್ಲಿಕೆಂಟ್ ಮೊಬೈಲ್ ನಂಬರ್ನ ಹಾಕ್ಕೊಳ್ಳಿ ಮತ್ತು ಇಮೇಲ್ I D. ಇವೆರಡು ಇಮೇಲ್ I D ಮತ್ತು ನಿಮ್ಮ ಮೊಬೈಲ್ ನಂಬರ್ ಏನು ಕೊಡ್ತಾರಲ್ಲ, ಆ್ಯಕ್ಟಿವ್ ಆಗಿರೋಂಥದ್ದು ಕೊಡಿ ನಿಮಗೆ. ಏಕೆಂದರೆ ಫೋನ್ ಬರುತ್ತೆ ಇಲ್ಲ ಮೆಸೇಜ್ ಬರುತ್ತೆ, ಅದಕ್ಕೆ ರಿಪ್ಲೈನ ಮಾಡಬೇಕಾಗತ್ತೆ. ನೀವು ಆ್ಯಕ್ಟಿವ್ ಆಗಿರೋಂಥದ್ದು, ನೀವು ಯೂಸ್ ಮಾಡೋ ಅಂಥದ್ದು email I D, mobile number ಕೊಡಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಮ ಪ್ರಾಬ್ಲಮ್ ಆಗುತ್ತೆ, ಅದು ಮತ್ತೆ ರಿಜೆಕ್ಟ್ ಆಗೋಗುತ್ತೆ. ಅದು ಮೆಸೇಜ್ ಬಂದಾಗ ಇಲ್ಲ ಫೋನ್ ಬಂದಾಗ ನೀವು ಅದಕ್ಕೆ ಅಟೆಂಡ್ ಮಾಡಬೇಕಾಗತ್ತೆ. ಆ್ಯಕ್ಟಿವ್ ಆಗಿರೋಂಥದ್ದನ್ನ ಕೊಡಬೇಕಾಗತ್ತೆ ಮೇಯ್ನಾಗಿ. ಓಕೆ ಅಲ್ವಾ? Mobile number, date of birth ಎಲ್ಲ ಹಾಕ್ಕೊಂಡಾದ್ಮೇಲೆ ಈ ಕಡೆ ನಿಮ್ಮ ಅಡ್ರೆಸ್ನ ಕೇಳ್ತಾರೆ. ಈ ಸೈಡು ನಿಮ್ಮ ಅಡ್ರೆಸ್ನ ಪಿನ್ ಕೋಡ್ ಸಮೇತ ಪ್ರತಿಯೊಂದು ಕೂಡ ಇಲ್ಲಿ ಹಾಕೋಬೇಕಾಗತ್ತೆ. ಕರೆಕ್ಟಾಗಿದೆಯಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಡೀಟೇ ಡೀಟೇಲ್ಸ್ ಏನೆಲ್ಲ ಅಡ್ರೆಸ್ ಎಲ್ಲ ಕೊಟ್ಟಿದ್ದೀರಲ್ಲ, ಅದೆಲ್ಲ ಕರೆಕ್ಟಾಗಿದೆ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ವೆರಿಫೈ ಮಾಡಿ ಆದಮೇಲೆ ಮೇಲ್ಗಡೆ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಮೇಲ್ಗಡೆ ಆ ಡೀಟೇಲ್ಸ್ಗೆ ಹೋಗಬೇಕಾಗುತ್ತೆ. ಕ್ವಾಲಿಫಿಕೇಷನ್ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಕೂಡ ನಿಮ್ಮ ಕ್ವಾಲಿಫಿಕೇಷನ್ ಏನಾದಾಗ ಆಗಿದೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. I T I ಆಗಿದೆಯಾ, ಎಲೆಕ್ಟ್ರಿಕಲ್ ಆಗಿದೆಯಾ ಅಂತ I T I, J O C ಆಗಿರಲೇಬೇಕಾಗುತ್ತೆ. I T I diploma ಮಾಡಿರಬೇಕಾಗತ್ತೆ. ಇದಾದಮೇಲೆ ಸೆಲೆಕ್ಟ್ನ ಆದಮೇಲೆ ಅದಾದಮೇಲೆ ನಿಮಗೆ I T I ಇಲ್ಲ ಜೆ ಒ ಸಿ ಕರ್ನಾಟಕದಲ್ಲೇ ಮಾಡಿದ್ದೀರಾ ಅಂತ ಕೇಳ್ತದೆ. ಸೆಲೆಕ್ಟ್ನ ಮಾಡ್ಕೊಳ್ಳಿ ಎಸ್ ಅಂತ. ಅದಾದಮೇಲೆ ನಿಮಗೆ ಎಜುಕೇಷನ್ ಟೈಪ್ನ ಕೇಳ್ತದೆ. ರೆಗ್ಯುಲರಾಗಿ ಹೋಗ್ತಾ ಇದ್ದೀರಾ ಇಲ್ಲ ಕರೆಸ್ಪಾಂಡಲ್ಲಿ ಮಾಡಿದ್ದೀರಾ ಅಂತ ಕೇಳ್ತದೆ. ನೀವು ಯಾವ ಥರ ರೀತಿ ಮಾಡಿದ್ದೀರಾ ಮಾಡಿ. ನಾನು ರೆಗ್ಯುಲರ್ ಅಂತ ಕೊಡ್ತಾನೆ. You have been issued in permit previously ಅಂತ ಕೇಳ್ತಾರೆ. ಇದಕ್ಕೂ ಮುಂಚೆ ನೀವು ಪರ್ಮಿಟ್ನ ಇಶ್ಯೂ ಮಾಡಿದ್ದೀರಾ ಅಂತ ಕೇಳ್ತಾರೆ. ಇದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಇದು ಚೂಸ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಮೇಲೆ ಕಾಣ್ತಿದ್ದಿಲ್ಲ, ತರ್ಡ್ ಒನ್ಗೆ ತರ್ಡ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಇವಾಗ ತರ್ಡ್ ಒನ್ ಆಪ್ಷನಲ್ಲಿ ಇಲ್ಲಿ ಲಿಸ್ಟ್ ಬರುತ್ತೆ, ಸೆಲೆಕ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಷ್ಟು ಏನಿದೆಯೋ ಡೀಟೇಲ್ಸ್ ಇಷ್ಟು ಕೂಡ ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಇಷ್ಟು ಆಧಾರ್ ಅಡ್ರೆಸ್ ಪ್ರೂಫ್ ಕೊಡಬೇಕಾಗತ್ತೆ ಫಸ್ಟಾಗಿ ಅಡ್ರೆಸ್ ಪ್ರೂಫು. ಆಮೇಲೆ ಮೆಡಿಕಲ್ ಫಿಟ್ನೆಸ್ ಫಾರ್ಮು ಕೊಡಬೇಕಾಗತ್ತೆ. ನಿಮ್ಮ I T I ಡಿಪಾ sorry I T C I T I marks card ಏನಿದೆಯೋ ಅದು ಕೊಡಬೇಕಾಗತ್ತೆ. ಇಷ್ಟು ಮಾರ್ಕ್ಸ್ ಕಾರ್ಡ್, ನಿಮ್ಮ ಫೋಟೋ, ಸಿಗ್ನೇಚರ್ ಪ್ರತಿಯೊಂದು ಅಪ್ಲೋಡ್ನ ಮಾಡಬೇಕಾಗತ್ತೆ. ಇಲ್ಲಿ ನಾನು ಫಸ್ಟ್ ಒನ್ನು ಅಡ್ರೆಸ್ ಪ್ರೂಫ್ಗೆ ಆಧಾರ್ ಕಾರ್ಡ್ ಕೊಡ್ತಾಯಿದ್ದೀನಿ ನಾನಿಲ್ಲೇ. ನೀವು ನಿಮ್ಮ ಹತ್ರ ಅಡ್ರೆಸ್ ಪ್ರೂಫ್ ಏನಿದೆಯೋ ಅದನ್ನು ಕೊಡ್ಬೋದು. ವೋಟರ್ ಕಾರ್ಡ್ ಇದ್ದರೆ ವೋಟ್ರ್ ಕಾರ್ಡನ್ನು ಕೊಡ್ಬೋದಾಗಿರುತ್ತೆ. ಅದಾದಮೇಲೆ ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಂಡಾದಮೇಲೆ ಚೂ ನಿಮ್ಮ ಡಾಕ್ಯುಮೆಂಟ್ನ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ ಪಿ ಡಿ ಎಫ್ ಫಾರ್ಮೆಟಲ್ಲಿ. ಇಲ್ಲಿ ನೋಟಲ್ಲಿ ಕೊಡಲಾಗಿದೆ ಯಾವ ಟೈಪಲ್ಲಿ ಇರಬೇಕು ಅಂದರೆ ಪಿ ಡಿ ಎಫ್ ಫೈಲ್ ಇರಬೇಕಾಗತ್ತೆ, ಜೆ ಪಿ ಜಿ ಮತ್ತು ಇದು ಆಗಲ್ಲ. ಆಮೇಲೆ ಏನು ಅಪ್ಲೋಡ್ ಸಿಗ್ನೇಚರ್ ಫೋಟೋ ಮಾಡಬೇಕಾದ್ರೆ ಜೆ ಪಿ ಜಿ ಫಾರ್ಮೆಟಲ್ಲಿ ಇರಬೇಕಾಗತ್ತೆ. D P D F form ಬಂದು ಟೂ ಎಮ್ ಬಿ ಒಳಗಡೆ ಇರಬೇಕು. ಪಿ ಡಿ ಎಫ್ ಫೈಲ್ ಏನೆಲ್ಲ ಅಪ್ಲೋಡ್ ಮಾಡ್ತಿದ್ದಲ್ಲ, ನಿಮ್ಮ marks card, medical fitness form ಎಲ್ಲ ಟೂ ಎಮ್ ಬಿ ಒಳಗಡೆ ಇರಬೇಕಾಗತ್ತೆ ಪಿ ಡಿ ಎಫ್ ಫೈಲ್ಗಳು. ಅದೇ ನಿಮ್ಮ ಫೋಟೋ ಮತ್ತು ನಿಮ್ಮ signature two hundred K B ಒಳಗಡೆ ಇರಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ಕೂಡ ಇಲ್ಲಿ ನಾನು ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರಲ್ಲ, S L C marks card ಕೇಳ್ತಿದೆ. S L C marks card ಪ್ರತಿಯೊಂದು ಕೂಡ ಇಲ್ಲಿ ಏನೆಲ್ಲ ಇದೆಯಲ್ಲ ಕೊಡಬೇಕಾಗತ್ತೆ. ಆಧಾರ್ ಕಾ ಆಧಾರ್ ಕಾರ್ಡು ಮತ್ತು ಮೆಡಿಕಲ್ ಫಿಟ್ನೆಸ್ಸು, ನಿಮ್ಮ S L C marks card, I T I ಡಿಪ್ಲಾ I T ಐದು ಮಾರ್ಕ್ಸ್ ಕಾರ್ಡು.
ನಿಮ್ಮ ಫೋಟೋ, ಸಿಗ್ನೇಚರು ಇಷ್ಟು ಕೂಡ ನಿಮ್ಮ ಡಾಕ್ಯುಮೆಂಟು ಕೊಡಬೇಕಾಗತ್ತೆ, ಅಪ್ಲೋಡ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇಲ್ಲ, ಒಂದೊಂದೇ ಅಪ್ಲೋಡ್ ಮಾಡ್ತಾ ಇದ್ದಾಗ ಇಲ್ಲಿ ಕೆಳಗಡೆ ಒಂದೊಂದೇ ಒಂದೊಂದೇ ಇಲ್ಲಿ ಕೆಳಗಡೆ ಮೆನ್ಷನ್ ಆಗಿ ಬರ್ತಾ ಇದೆ. ಪ್ರತಿಯೊಂದು ಕೂಡ ಇಲ್ಲಿ ಬರ್ತಾ ಇದೆ. ಮೇಲ್ಗಡೆ ಸೆಲೆಕ್ಟ್ ಮಾಡ್ಕೊತಾ ಇದೀನಿ, ಅಲ್ಲೇ ಡಾಕ್ಯುಮೆಂಟ್ ನೇಮ್ನ ಕೊಡ್ತಾ ಇದೀನಿ, ಇಲ್ಲಿ ಏನು ಹಾಕ್ಕೊತಾ ಇದೀನಿ ಅನ್ನೋದನ್ನ ಚೂಸ್ ಫೈಲ್ ಮಾಡ್ಕೊತಾ ಇದೀನಿ. ಚೂಸ್ ಫೈಲ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅನ್ನೋದನ್ನ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದೀನಿ. ಕ್ಲಿಕ್ ಆಗಿದ ತಕ್ಷಣ ಕೆಳಗಡೆ ಆ ಡಾಕ್ಯುಮೆಂಟು ಎಲ್ಲ ಡೀಟೇಲಾಗಿ ಇಲ್ಲಿ ಬರುತ್ತೆ. ಅದು ಫುಲ್ಲು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ಗೆ ಹೋದಾಗ ನೀವು ಕಂಪ್ಲೀಟ್ ಆಗೋದಿಲ್ಲ ಅಂದರೆ ನೀವು ಯಾವುದೋ ಒಂದು ಬಿಟ್ಟರು ಕೂಡ ಅದು ತೊಗೊಳೋದಿಲ್ಲ, ಲಾಸ್ಟ್ ಫೈನಲಲ್ಲಿ ಸಬ್ಮಿಟ್ ಆಗೋದಿಲ್ಲ. ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ನಾನಿಲ್ಲಿ ಸಿಗ್ನೇಚರು ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ತೊಗೊಂಡಿದ್ದೀನಿ. ಇವಾಗೆಲ್ಲ ಸಿಗ್ನೇಚರ್ ಒಂದು ಬ್ಯಾಲೆನ್ಸ್ ಇದೆ, ಪ್ರತಿಯೊಂದು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ, ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಇಷ್ಟು ಪ್ರತಿಯೊಂದು ಕೂಡ ನೋಡಿಕೊಂಡು ನೀಟಾಗಿರಬೇಕು. ಇನ್ನೊಂದು ಕ್ಲಾರಿಟಿ ಇರಬೇಕು. ನೀವೇನು ಅಪ್ಲೋಡ್ ಮಾಡ್ತಿದ್ದಲ್ಲ ಡಾಕ್ಯುಮೆಂಟ್ಸು ಕ್ಲಾರಿಟಿ ಇರಬೇಕಾಗತ್ತೆ. ಕ್ಲಾರಿಟಿ ಇಲ್ಲ ಅದಕ್ಕೂ ಕೂಡ ನೀವು ಫೈಲ್ ನಿಮ್ಮ ಅಪ್ಲಿಕೇಶನು ಫಾರ್ಮು ರಿಜೆಕ್ಟು ಆಗ್ಬೋದು. ಕ್ಲಾರಿಟಿ ಇಲ್ಲ ಅಂದರೆ ಕ್ಲೀನಾಗಿ ಕ್ಲಾರಿಟಿ ಇಟ್ಕೊಂಡು ಹಾಕಬೇಕಾಗತ್ತೆ. ಇಷ್ಟು ಕ್ಲಾರಿಟಿ ಇರಬೇಕು. ಪ್ರತಿಯೊಂದು ಸಬ್ ಮಾರ್ಕ್ಸ್ ಕಾರ್ಡ್ ಏನೆಲ್ಲ ಹಾಕ್ತಿರಲ್ಲ ಪ್ರತಿಯೊಂದು ಕೂಡ ಕ್ಲಾರಿಟಿ ಇರಬೇಕಾಗತ್ತೆ. ಕ್ಲಾರಿಟಿ ವೈಸ್ ನೀವು ಹಾಕಬೇಕು. ಓಕೆ, ಇದೆಲ್ಲ ಆದಮೇಲೆ next one last one declaration ಫಾರ್ಮ್ಗೆ ಬರ್ತಾ ಇನ್ನು ಲಾಸ್ಟ್ ಒನ್ ಆಪ್ಷನ್ನು. ಇಷ್ಟು ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ, ಕರೆಕ್ಟಾಗಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಇದೆ ಅಂದಾಗ ಡಿಕ್ಲರೇಷನ್ ಫಾರ್ಮ್ ಓಪನ್ ಮಾಡಿದ್ದೀನಿ. ಲಾಸ್ಟ್ ಒನ್ನು ಇಲ್ಲಿ ಚೆಕ್ ಬಾಕ್ಸ್ ಇದೆ, ಆ ಚೆಕ್ ಬಾಕ್ಸ್ ಮೇಲೆ ಎಲ್ಲನ ಟಿಕ್ ಮಾರ್ಕ್ ಹಾಕೋಬೇಕಾಗುತ್ತೆ. ಚೆಕ್ ಬಾಕ್ಸ್ನೆಲ್ಲ ಟಿಕ್ ಮಾರ್ಕ್ ಹಾಕೊಂಡು ಇಲ್ಲಿ ಸೇವ್ ಅಂತಿದೆಯಲ್ಲ, ಸೇವ್ ಮೇಲೆ ಕೊಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ವಿ ನಿಮ್ಮ ಸೇವ್ ಆಗಿತ್ತು. ಪ್ರಿವ್ಯೂನ ನೋಡ್ಬೋದು. ಪ್ರಿವ್ಯೂ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಮ ಡೀಟೇಲ್ ನೀವೇನೆಲ್ಲ ಫಿಲ್ ಮಾಡಿರ್ತೀರಲ್ಲ ಅದೆಲ್ಲ ಒಂದ್ಸಲ ಚೆಕ್ ಮಾಡ್ಬೋದು. ಇಲ್ಲಿ ಏನೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ ಮತ್ತು ಏನೆಲ್ಲ ಅಪ್ಲೈ ಮಾಡಿದೆ ಪ್ರತಿಯೊಂದು ಕರೆಕ್ಟಾಗಿದೆಯಲ್ಲೋ ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿನೂ ಸಿಗ್ನೇಚರ್ ಅಥೆಂಟಿಕೇಷನ್ ಆಗಿಲ್ಲ ಲಾಸ್ಟನ್ನು. ಇಲ್ಲಿ ನೋಡಿ ಮತ್ತೆ ವಾಪಸ್ ಅದು ಆರ ಮೇಲೆ ಕ್ಲಿಕ್ನ ಮಾಡಿದೆ ವಾಪಸ್ ಬಂತು. ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನೋಡ್ತಾ ಇರ್ಬೋದು ನಿಮ್ಮ ಅಕ್ನಾಲೇಜ್ಮೆಂಟ್ ನಂಬರ್ ಇಲ್ಲಿ ಜನ್ರೇಟ್ ಆಗಿ okay after making your payment next ಪೇಮೆಂಟ್ಗೆ ಹೋಗುತ್ತೆ. ನೋಡ್ತಾ ಇರಲ್ಲ, ಸಬ್ಮಿಟ್ ಆಯಿತು. ಇವಾಗ ಪೇಮೆಂಟ್ಗೆ ಬಂದಿದೆ. ಇಲ್ಲಿ ಪೇಮೆಂಟಲ್ಲಿ ಇಲ್ಲಿ ಮೇಲ್ಗಡೆ ಆರೋ ಮಾರ್ಕ್ ಏನು ಸೈನ್ ಇದೆಯಲ್ಲ ಆ ಸೈನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಈ ಥರ ನಿಮ್ಮ ಜನ್ರೇಟ್ ಆಗಿರೋ ಅಕ್ನಾಲೇಜ್ಮೆಂಟ್ ನಂಬರ್ ತೋರಿಸುತ್ತೆ, ರೆಫರೆನ್ಸ್ ನಂಬರು. ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ನಿಮ್ದು ಯಾವುದೇ ಅಮೌಂಟು ಒಂದ್ಸಲ ಪೇ ಆದಮೇಲೆ ವಾಪ್ ರೀಫಂಡ್ ಇರೋದಿಲ್ಲ, ಕರೆಕ್ಟಾಗಿ ನೋಡ್ಕೊಂಡು ಫಿಲ್ ಮಾಡಿ. ಮತ್ತು ಇನ್ನೊಂದ್ಸಲ ಅದು ಆಗೋದಿಲ್ಲ. ಒಂದ್ಸಲ ಪೇಮೆಂಟ್ ಆಯಿತು ಅಂದರೆ ರೀಫಂಡ್ ಇರೋದಿಲ್ಲ, ಕರೆಕ್ಟಾಗಿ ಮಾಡಿ. ಅದಾದಮೇಲೆ ನೋಡ್ತಾ ಇದ್ದಲ್ಲ ಈ ಥರ ಪೇಮೆಂಟ್ ಓಪನ್ ಆಗಿದೆ. ಇಲ್ಲಿ ಯು ಪಿ ಐನ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಪಾವತಿಯ ವಿಧಾನನ ಮೇಕ ಮೋಡ್ ಆಫ್ ಪೇಮೆಂಟ್ನ ಯು ಪಿ ಐ ಸೆಲೆಕ್ಟ್ ಮಾಡಿಕೊಂಡು ಯಾವ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, S B I E P ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಹಾಕೋಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಹಾಕ್ಕೊಂಡು ಇಲ್ಲಿ ಚೆಕ್ ಬಾಕ್ಸ್ನ ಕ್ಲಿಕ್ನ ಮಾಡಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರಲ್ಲ ಈ ಥರ ಪೇಮೆಂಟ್ ಬಾ ಓಪನ್ ಆಗುತ್ತೆ, ಪೇಮೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕೂಡ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಯು ಪಿ ಐನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ U P I Q R ಅಂತಿದೆಯಲ್ಲ ಅದನ್ನು ಸೆಲೆಕ್ಟ್ನ ಮಾಡ್ಕೊಂಡು ಪೇ ನೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನನಗೆ ಈ ಥರ ಸ್ಕ್ಯಾನರ್ ಓಪನ್ ಆಗಿದೆ. ನೀವು ಕೂಡ ಸ್ಕ್ಯಾನ್ ಮಾಡ್ಕೊಂಡು ಈ ಥರ ಕ್ಯೂ ಆರ್ ಕೋಡ್ ಸೆಲೆಕ್ಟ್ ಮಾಡ್ಕೊಂಡು ಕ್ಯೂ ಆರ್ ಕೋಡ್ನ ಮಾಡ್ಕೋಬೋದು. ಇಲ್ಲಾಂದರೆ ನೀವು net banking, debit card, credit card ಕೂಡ ನೀವು ಯೂಸ್ ಮಾಡ್ಕೋಬೋದಾಗುತ್ತೆ. ನೋಡೋದಲ್ಲ, ಆರಾಮಾಗಿ ನೀವು ಈ ಥರ scan Q R code open ಆದರೆ U P I, PhonePe, Google Pay ಮುಖಾಂತರ ನೀವು ಪೇಮೆಂಟ್ನ ಮಾಡ್ಬೋದಾಗುತ್ತೆ. ಪೇಮೆಂಟ್ ಆಗಿದ ತಕ್ಷಣ ನಿಮಗೆ ಸಕ್ಸಸ್ಫುಲ್ ಆಯಿತು ಅಂತ ಅಂದ್ಬಿಟ್ಟು ಬರುತ್ತೆ. ನೋಡ್ತಾ ಇರ್ಬೋದು, ಈ ಥರ ಅಕ್ನಾಲೇಜ್ಮೆಂಟ್ ಜನ್ರೇಟ್ ಆಗಿರುತ್ತೆ. ಓಕೆ, ವಾಪಸ್ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಅಕ್ನಾಲೇಜ್ಮೆಂಟ್ ಪೇ ಸಕ್ಸಸ್ಫುಲ್ ಆಯಿತು. ಡೌನ್ಲೋಡ್ ಅಪ್ಲಿಕೇಶನ್ here ಅಂತ ಇದೆ. ಅದ್ರ ಮೇಲೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಆಗುತ್ತೆ. ಇದಕ್ಕೆ ಟೈಮಿಂಗ್ಸ್ ಕೂಡ ಎಲ್ಲ ನಿಮ್ಮ ಸರ್ಟಿಫಿಕೇಟೆಲ್ಲ ಏನು ಡೌನ್ಲೋಡ್ ಮಾಡ್ತಾರಲ್ಲ ಆ ಸರ್ಟಿಫಿಕೇಟೆಲ್ಲ ಎಲ್ಲ ಡೀಟೇಲ್ಸ್ ಇರುತ್ತೆ. ಇವಾಗ ಇಷ್ಟಾದಮೇಲೆ ಇಷ್ಟೇ ಆಗೋದಿಲ್ಲ, ನೆಕ್ಸ್ಟು ಲಾಸ್ಟ್ಗೆ ಇ ಸೈನ್ ಅಂತ ಒಂದು ಇರುತ್ತೆ. ನೋಡ್ತಾ ಇರ್ಬೋದು, ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಓಪನ್ ಆಗಿದೆ. ಡೌನ್ಲೋಡ್ಗೆ ಮುಂಚೆ ನೀವು ಇ ಸೈನ್ ಅಂತ ಇದೆಯಲ್ಲ, ಇ ಸೈನ್ ಮುಖ್ಯ. ಇ ಸೈನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಇ ಸೈನ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ನಿಮ್ಮ ಇ ಸೈನ್ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡಿಂದ ಪೀಚ್ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇ ಸೈನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ನ ಮಾಡಿಕೊಂಡು ಗೆಟ್ ಒ ಟಿ ಪಿ ಅಂತ ಇದೆಯಲ್ಲ, ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಬೇಕಾಗತ್ತೆ. ಅದಾದಮೇಲೆ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಆಧಾರ್ ಕಾರ್ಡ್ಗೆ ಏನು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತಲ್ಲ ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಗೆಟ್ ಒ ಟಿ ಪಿ ಅಂತ ಕೊಟ್ಟಿನಿ, ನೋಡ್ತಾ ಇರ್ಬೋದು ಒ ಟಿ ಪಿ ಹೋಗಿದೆ. ಒ ಟಿ ಪಿ ಬಂದಂಥ ಒ ಟಿ ಪಿನ ಇಲ್ಲೇ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಒ ಟಿ ಪಿನ ಎಂಟರ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಸಬ್ಮಿಟ್ ಅನ್ನೋ ಆಪ್ಷನ್ ನೋಡ್ತಾ ಇದ್ದಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಪೀಚ್ ಆಗುತ್ತೆ. ನೋಡ್ತಾ ಇದ್ದಿದ್ದಲ್ಲ, ಅದು ಕಂಪ್ಲೀಟ್ ಆಗೋದು ವೇಟ್ ಮಾಡಾದ್ಮೇಲೆ ನಿಮ್ಗೆ ಈ ಥರ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಅನ್ನೋ ಆಪ್ಷನ್ ತೋರಿಸುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಸೇವ್ ಆಗಿರುತ್ತೆ. ನಿಮ್ಮ ಫೋನಲ್ಲಿ ಸೇವ್ ಆಗಿರ್ಬೋದು, ಇಲ್ಲ ಪ್ರಿಂಟೌಟ್ನ ತೊಗೋಬೋದಾಗುತ್ತೆ. ನೋಡೋದಲ್ಲ, ಯಾವ ರೀತಿ ಅಪ್ಲೈ ಮಾಡೋದು, ಯಾವ ವೆಬ್ಸೈಟಲ್ಲಿ ಅಪ್ಲೈ ಮಾಡೋದು, ಏನು ಯಾವೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾವ ರೀತಿ ಡಾಕ್ಯು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋದು, ಯಾವ ರೀತಿ ಆ ಪೇಮೆಂಟ್ನ ಮಾಡೋದು, ಅಕ್ನಾಲೇಜ್ಮೆಂಟ್ನ ಪ್ರಿಂಟೌಟ್ ತೊಗೊಳೋದು, ಪ್ರತಿಯೊಂದು ಎ ಟು ಝೆಡ್ ಆಗಿ ಮಾಹಿತಿನ ತಿಳಿಸ್ಕೊಟ್ಟಿನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.